ಒಂದು ಸ್ಟೀಲ್ ಪಾತ್ರೆ ಇದೆ, ಅದರ ಒಳಗೆ ಐಸ್ ಹಾಕಿದೆ, ಮಂಜುಗಡ್ಡೆಯನ್ನು ಹಾಕಿದೆ, ಅದಕ್ಕೆ ಮುಚ್ಚಿದೆ. ಆ ಪಾತ್ರೆಯ ಹೊರಗಡೆಗೆ ಸ್ವಲ್ಪ ಹೊತ್ತಾಗುವಾಗ ನೀರ ಹನಿಗಳು ಕಾಣಿಸ್ತವೆ. ಇದು ಏನು? ಇದು ಯಾಕೆ ಉಂಟಾಯಿತು? ಅದೊಂದು ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆ ಕೇಳುವಂಥದ್ದು. ಅಥವಾ ಗಾಜಿನ ಲೋಟದಲ್ಲಿ ಜ್ಯೂಸ್ ಇದೆ, ತಂಪಾದ ಜ್ಯೂಸ್, ಅಥವಾ ಅದರ ಒಳಗಡೆಗೆ ಜ್ಯೂಸ್ನಲ್ಲಿ ಐಸ್ ಇದೆ, ಸ್ವಲ್ಪ ಹೊತ್ತಾಗುವಾಗ ಲೋಟದ ಹೊರಗಡೆಗೆ ನೀರ ಹನಿಗಳು ಕಾಣಿಸಿಕೊಳ್ತವೆ. ಇದು ಯಾಕೆ? ಇದು ಸಾಮಾನ್ಯವಾಗಿ ಎಲ್ಲ ತರಗತಿಗಳಿಗೆ ಬರಬಹುದಾದಂತಹ ಒಂದು ಪ್ರಶ್ನೆ, ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗೂ ಕೇಳಬಹುದಾದ ಪ್ರಶ್ನೆ. ನಾನು ಕಮ್ಯುನಿಟಿಯಲ್ಲಿ ಹಾಕಿದ್ದೇನೆ. ಇಲ್ಲಿ ಹೊರಗಡೆಗೆ ಉಂಟಾಗುವಂಥದ್ದನ್ನು ನಾವು ಇಬ್ಬನಿ ಅಂತ ಕೂಡ ತಗೊಳ್ಬೋದು ಆನ್ಸರ್. ಯಾಕಂದರೆ ಇಬ್ಬನಿ ಉಂಟಾಗುವುದು ಹೇಗೆ? ವಾತಾವರಣದಲ್ಲಿ ವಾತಾವರಣ ತಂಪಾದಾಗ ವಾತಾವರಣದಲ್ಲಿರುವ ನೀರಾವಿ ಅದು ಹನಿಗಳ ರೂಪದಲ್ಲಿ ಸಂಗ್ರಹ ಆಗುವುದು. ಇಲ್ಲಿ ಲೋಟ ಅಥವಾ ಪಾತ್ರೆಯಲ್ಲಿ ಏನಾದದ್ದು, ಒಳಗಡೆಗೆ ಐಸ್ ಇದೆ. ಆ ಲೋಟದ ಹೊರಗಡೆಗೆ ಬಂದ ಗಾಳಿಯಲ್ಲಿ, ಹೊರಗಡೆಗೆ ಸಂಪರ್ಕಕ್ಕೆ ಬಂದಂತಹ ಗಾಳಿ ಇದೆಯಲ್ಲ, ಆ ಗಾಳಿಯಲ್ಲಿದ್ದಂತಹ ನೀರಾವಿ ಅದು ಹನಿಯ ರೂಪದಲ್ಲಿ, ಅಂದರೆ ಅದು ಸಾಂದ್ರೀಕರಣಗೊಂಡಿತು, ಸಾಂದ್ರೀಕರಣಗೊಂಡು ಹನಿಗಳ ರೂಪದಲ್ಲಿ ಅಲ್ಲಿ ಸಂಗ್ರಹ ಆದದ್ದು. ಹಾಗಾಗಿ ಅಲ್ಲಿ ಉಂಟಾದದ್ದು ಇಬ್ಬನಿ ಅಥವಾ ಡ್ಯೂ ಹೇಳುವಂಥದ್ದು ಕೂಡ ಆನ್ಸರ್ ಸರಿಯಾಗಿರ್ತದೆ. ಇದು ಸಾಮಾನ್ಯವಾಗಿ ಕೇಳಬಹುದಾದ ಪ್ರಶ್ನೆ, ಇದು ನೆನಪಿಟ್ಟುಕೊಳ್ಳಿ.